ಇನ್ನು ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲೂ ಕೂಡ ವರುಣ ಅಬ್ಬರಿಸ್ತಾ ಇದ್ದಾನೆ. ಯಮುನೆ ಅಪಾಯದ ಮಟ್ಟವನ್ನು ಮೀರಿ ಹರಿತಾ ಇದ್ದಾಳೆ. ಅದರಿಂದ ಲೋಹಪೂಲ್ ಮೇಲೆ ಸಂಚಾರ ಬಂದ್ ಮಾಡಲಾಗಿದೆ. ಹಳೆ ದೆಹಲಿಯ ಪ್ರದೇಶಗಳಿಗೆ ನೀರು ನುಗ್ಗುವಂತ ಸಾಧ್ಯತೆ ಇದೆ. ಕಿನಾರೆಯ ಅಕ್ಕಪಕ್ಕದ ನಿವಾಸಿಗಳಿಗೆ ಪದೇ ಪದೇ ಎಚ್ಚರಿಕೆಯನ್ನ ನೀಡಲಾಗ್ತಾ ಇದೆ.
ದೆಹಲಿಗರಲ್ಲಿ ಈಗ ನಿಜವಾಗ್ಲೂ ಆತಂಕ ಶುರುವಾಗಿರುವಂಥದ್ದು. ಈ ಆತಂಕಕ್ಕೆ ಕಾರಣ ಈಗ ದೆಹಲಿ ಮುಳುಗುವ ಸ್ಥಿತಿಗೆ ಬರಬಹುದು ಅನ್ನುವಂಥ ಒಂದು ಲೆಕ್ಕಾಚಾರ. ಅದು ಹೇಗೆ ಅನ್ನೋದನ್ನ ನಿಮಗೆ ತೋರಿಸ್ತಾನೆ. ಈಗ ನಾವು ಪ್ರಸ್ತುತ ಯಮುನೆಯ ಕಿನಾರೆ ಅಂದ್ರೆ ಯಮುನೆಯ ನದಿಯ ತೀರದಲ್ಲಿದ್ದೇವೆ. ಯಾವ ಮಟ್ಟಕ್ಕೆ ಯಮುನೆ ರಭಸವಾಗಿ ದೆಹಲಿಯನ್ನ ನುಗ್ಗುತ್ತಾ ಇದ್ದಾಳೆ ಅನ್ನುವಂತಹ ವಿಜುವಲ್ಸ್ ಅನ್ನ ನಮ್ಮ Asianet Suvarna News ನೀವು ನೋಡ್ಬೋದು. ಇದು ಕಾಮನ್ ಪಾಯಿಂಟ್ ಅಂದ್ರೆ ಈ ಸೇತುವೆ ಯಾವಾಗ ಮುಳುಗಡೆ ಅಥವಾ ಅದಕ್ಕೆ ತಾಕುವಂತೆ ನೀರು ಬರುತ್ತೋ ಆ ಸಂದರ್ಭದಲ್ಲಿ ದೆಹಲಿಯ ಅಂದ್ರೆ ಹಳೆ ದೆಹಲಿಗೆ ನೀರು ನುಗ್ಗುತ್ತೆ ಅನ್ನುವಂಥ ಒಂದು ಖಚಿತತೆ ಇಲ್ಲಿನ ಜನರಲ್ಲಿ ಇರುವಂಥದ್ದು. ಈಗ ಅಂದ್ರೆ ಅಪಾಯದ ಮಟ್ಟವನ್ನ ಪೂರ್ತಿಯಾಗಿ ಮೀರಿ ದೆಹಲಿಯಲ್ಲಿ ಹರಿತಾ ಇದ್ದಾಳೆ, ದೆಹಲಿಗೆ ನುಗ್ಗಿ ಬರ್ತಾ ಇದ್ದಾವೆ ಹತ್ನಿಕುಂಡ್ ಬ್ಯಾರೇಜ್ನಿಂದ ನೀರು ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇರುವಂಥದ್ದು. ಈಗಲೂ ಕೂಡ ನೀವು ನೋಡ್ಬೋದು ಯಾವ ರೀತಿ ಪ್ರವಾಹ ಪ್ರತಿ ಸೆಕೆಂಡ್ಗೂ ಕೂಡ ಜಾಸ್ತಿ ಆಗ್ತಾ ಇರುವಂಥದ್ದನ್ನ ನಾವು ಇಲ್ಲಿ ನೋಡ್ತಾ ಇದ್ದೇವೆ. ಪೂರ್ತಿಯಾಗಿ ಅಂದ್ರೆ ಆ ಬ್ಯಾರೇಜಿಗೆ ಏನು ಸೇತುವೆಗೆ ಹೊಂದಿಕೊಂಡ ರೀತಿಯಲ್ಲಿ ನೀರು ಹೊರಗಡೆ ಬರ್ತಾ ಇದೆ. ಇದನ್ನೂ ಕೂಡ ಮೀರಬಹುದು ಅನ್ನುವಂತ ಒಂದು ಲೆಕ್ಕಾಚಾರ ಇದೆ. ಆ ಮಟ್ಟಕ್ಕೆ ಮಳೆ ಸುರಿತಾ ಇದೆ. ಮತ್ತೆ ಹರಿಯಾಣದಿಂದ ಹತ್ನಿಕುಂಡ್ ಬ್ಯಾರೇಜಿಂದ ನೀರನ್ನ ಲಕ್ಷಗಳ ಕ್ಯೂಸೆಕ್ಸ್ ಅಲ್ಲಿ ಬಿಡ್ತಾ ಇರುವಂತಹ ಒಂದು ಹಿನ್ನೆಲೆಯಲ್ಲಿ ಈ ಒಂದು ಪ್ರವಾಹ ಹೆಚ್ಚಾಗಲಿಕ್ಕೆ ಕಾರಣ ಅನ್ನುವಂಥದ್ದು ಬಹಳ ಮುಖ್ಯವಾಗಿರುವಂಥದ್ದು. ಸೊ ಅದೇ ರೀತಿಯಲ್ಲಿ ಈಗ ಇಲ್ಲಿ ಇನ್ನೂರ ಆರು ಕೂಡ ಕ್ರಾಸ್ ಆಗಿದೆ. ಹತ್ತಿರ ಹತ್ತಿರ ಇನ್ನೂರ ಏಳು ಸಮೀಪದಲ್ಲಿರುವಂಥದ್ದು. ಇನ್ನೂರ ಎಂಟು ಏನಾದ್ರೂ ಬಂದ್ರೆ ಈ ಬ್ರಿಡ್ಜ್ ಕ್ರಾಸ್ ಆಗುತ್ತೆ ನೀರು ಅನ್ನುವಂಥದ್ದು. ಇಲ್ಲಿರುವಂಥ ಎಲ್ಲ ಗೇಜ್ಗಳು ಇನ್ನೂರ ಐದು ದಾಟಿದ್ರೇನೆ ಅಪಾಯದ ಮುನ್ಸೂಚನೆ ಅಂತ ಹೇಳ್ತಾರೆ. ಇನ್ನೂರ ಆರು ಕೂಡ ದಾಟಿ ಆಗಿದೆ, ಇನ್ನೂರ ಏಳರ ಹತ್ತಿರ ಇರುವಂಥದ್ದು. ಸೊ ಹಾಗಾಗಿ ಆತಂಕ ಅಪಾಯ ಎರಡೂ ಕೂಡ ಇರುವ ಕಾರಣಕ್ಕೋಸ್ಕರ ಈ ಸುತ್ತಮುತ್ತ ಅಂದ್ರೆ ಈ ಭಾಗದಲ್ಲಿ ಇರುವಂತಹ ಎಲ್ಲ ಏನು ನಿವಾಸಿಗಳನ್ನು ಕೂಡ ನಿವಾಸಿಗಳಿಗೆ ಎಚ್ಚರಿಕೆ ಕೊಡುವುದು ಒಂದು. ಎರಡನೇದು ಎಲ್ಲರನ್ನೂ ಕೂಡ ಈ ಭಾಗದಲ್ಲಿ ಕಿನಾರೆಯಲ್ಲಿ ಇದ್ದಂಥವರೆಲ್ಲರನ್ನೂ ಕೂಡ ತೆರವು ಮಾಡುವಂತಹ ಕೆಲಸವೂ ಕೂಡ ಈಗ ಆಲ್ರೆಡಿ ಮುಗಿದಿದೆ. ಇನ್ನು ಪ್ರಮುಖವಾಗಿ ಈ ಸೇತುವೆ ಇವತ್ತು ಬಂದ್ ಆಗಿರುವಂಥದ್ದು, ನಿನ್ನೆ ರಾತ್ರಿಯಿಂದಲೇ ಬಂದ್ ಆಗಿದೆ ಈ ಸೇತುವೆ. ಈ ಸೇತುವೆಯ ವಿಶೇಷ ಏನಪ್ಪಾ ಅಂದ್ರೆ ಮೇಲ್ಗಡೆ ರೈಲು ಸಂಚಾರ ಮಾಡುತ್ತೆ, ಕೆಳಗಡೆ ವಾಹನಗಳು ಸಂಚಾರ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು ಒಂದು ಆ ಆ ಒಂದು ಇಂಜಿನಿಯರಿಂಗ್ ಮಾಡಿರುವಂಥದ್ದು. ಬಹಳ ಹಳೆಯ ಸೇತುವೆ. ಪ್ರತಿಯೊಂದು ಕೂಡ ಅಂದ್ರೆ ಯಮುನೆಯನ್ನ ಎಷ್ಟು ಮೀಟರ್ ಹರಿತಾಳೆ ಅನ್ನುವಂತಹ ಗೇಜ್ ಆಗುವಂಥದ್ದು ಈ ಸೇತುವೆಯ ಬಳಿ ಅನ್ನುವಂಥದ್ದು ಬಹಳ ಮುಖ್ಯವಾಗಿರುವಂಥದ್ದು. ಹಾಗಾಗಿ ಪ್ರತಿ ಒಂದು ನಿಮಿಷಕ್ಕೂ ಕೂಡ ಯಮುನೆಯ ರಭಸ ಹೆಚ್ಚಾಗ್ತಾ ಇದೆ, ನುಗ್ಗುವಂತಹ ನೀರು ಕೂಡ ಹೆಚ್ಚಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ನಾವು ನೋಡಿದಂಥ ಸಂದರ್ಭದಲ್ಲಿ ಈಗ ದೆಹಲಿಗರಿಗೆ ಆ ನಿಜವಾಗ್ಲೂ ಕೂಡ ಆತಂಕ ಶುರುವಾಗಿರುವಂಥದ್ದು. ಯಾಕಂದ್ರೆ ಪಕ್ಕದಲ್ಲೇ ರೆಡ್ ಫೋರ್ಟ್ ಇದೆ. ಈ ರೆಡ್ ಫೋರ್ಟ್ ಅಂದ್ರೆ ಓಲ್ಡ್ ಡೆಲ್ಲಿಯ ಪ್ರದೇಶ ಇದು. ಇಲ್ಲಿ ಯಾವುದೇ ರೀತಿ ಯಾವುದೇ ಸಂದರ್ಭದಲ್ಲಿ ನೀರು ನುಗ್ಗಬಹುದು ಅನ್ನುವಂಥದ್ದು ಇಲ್ಲಿನ ಅಧಿಕಾರಿಗಳು ಹೇಳ್ತಾ ಇರುವಂಥದ್ದು. ಹಾಗಾಗಿ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದೇವೆ. ಈವನ್ ಯಮುನಾ ಮಾರ್ಕೆಟ್ ಅಲ್ಲೂ ಕೂಡ ನೀರಿನ ಪ್ರಮಾಣ ಹೆಚ್ಚಾಗ್ತಾ ಇರುವಂಥದ್ದು ಆ ಪ್ರದೇಶದಲ್ಲಿ ಅವ್ರಿಗೂ ಕೂಡ ಎಚ್ಚರಿಕೆಯನ್ನು ಈಗ ಆಲ್ರೆಡಿ ಕೊಟ್ಟಿರುವಂಥದ್ದು. ಸೊ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇಂಥದ್ದೇ ಒಂದು ಸ್ಥಿತಿ ಆ ದೆಹಲಿಯಲ್ಲಿ ನಿರ್ಮಾಣ ಆಗಿತ್ತು. ಅದೇ ರೀತಿ ನೀರು ಕೂಡ ಓಲ್ಡ್ ಡೆಲ್ಲಿಗೆ ನುಗ್ಗಿತ್ತು ಆ ಸಂದರ್ಭದಲ್ಲಿ. ಆಗಲೂ ಕೂಡ ಸುವರ್ಣ ನ್ಯೂಸ್ನಲ್ಲಿ ನೀವು ನೋಡಿದ್ರಿ ಯಾವ ರೀತಿಯ ಪ್ರವಾಹದ ಸ್ಥಿತಿ ದೆಹಲಿ ಅಲ್ಲಿ ಇತ್ತು, ಮತ್ತೆ ದೆಹಲಿಯ ಹಳೆ ದೆಹಲಿ ಯಾವ ರೀತಿ ಮುಳುಗಡೆ ಆಗಿತ್ತು ಅನ್ನುವಂಥದ್ದನ್ನ ನೀವು ನೋಡಿದ್ರಿ. ಅಂಥದ್ದೇ ಪರಿಸ್ಥಿತಿ ಬರಬಹುದು ಅನ್ನುವಂಥ ಲೆಕ್ಕಾಚಾರ ಅಧಿಕಾರಿಗಳ ಬಳಿ ಇದೆ. ಹಾಗಾಗಿ ಆತಂಕ ಅಂತೂ ಪ್ರತಿ ಸೆಕೆಂಡ್ಗೂ ಕೂಡ ಜಾಸ್ತಿ ಆಗ್ತಾ ಇರುವಂಥದ್ದನ್ನ ನಾವು ಇಲ್ಲಿ ನೋಡ್ಬೋದಾಗಿದೆ. ಕ್ಯಾಮ್ರಾ ಪರ್ಸನ್ ಕೈಲಾಶ್ ಜೊತೆ ಡೆಲ್ಲಿ ಮಂಜು, Asianet Suvarna News, ನವದೆಹಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.